ಏನ್ರಿ ಶಾಂತಕ್ಕ, ನಾಷ್ಟಾ ಚಾ ಆಯ್ತ್ರಿ? ಸೊಪ್ಪು ಸೋಸಕತ್ತೀರೇನೆ?
ಹ್ಞೂನವ್ವ, ಹಂಗ ಸೊಪ್ಪು ಸೊಸ್ಕೊಂತ ಕುಂತೀನಿ ನೋಡು. ಎಲ್ಲ ನಾಷ್ಟಾ ಚಾ ಎಲ್ಲ ಆಯ್ತು, ನಿಂದು?
ನಂದು ಆಯ್ತು ನೋಡ್ರಿ. ಹಂಗೆ ಸುಮ್ಮನೆ ಹಿಂಗೆ ಬಂದೆ, ಹಂಗೆ ನಿಮ್ಮನ್ನು ನೋಡಿದ್ನೆಲ್ಲ, ಮಾತಾಡ್ಸ್ಕೊಂಡು ಹೋಗೋಣ ಅಂತಂದು ಬಂದು ನೋಡ್ರಿ.
ಹೌದೇನವ್ವ, ಕುಂದ್ರ ಬಾ. ಮತ್ತೇನು ಮಾಡ್ತಿ, ಕುಂದ್ರ. ನನಗೂ ಬೇಜಾರಾಗತೈತ, ಸುಮ್ ಕುಂತೀನಿ ನೋಡು. ನೀನು ಕುಂತ್ ಮಾತಾಡ್ಸೊಪ್ಪತ್ತು.
ಹಾಂ ಆಂಟಿ, ಮತ್ತೇನಂತೀರಿ? ಬಿಗ್boss ಸುದ್ದಿ ಏನಾದರೂ ತಿಳಿತೇನ್ರಿ? ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತಂದು ಎಲ್ಲ ಚಾನಲ್ನಾಗೂ ಬಿಡಾಕತ್ಬಿಟ್ಟಾರೆ, ಯೂಟ್ಯೂಬ್ ಚಾನಲ್ನಾಗ. ನೀವೇನಂತೀರಿ ನಿಮ್ಮ ಶಾಂತಕ್ಕನ ಚಾನಲ್ನಾಗ?
ಏನಿಲ್ಲ ನೋಡವ್ವ, ಈ ಅದೇನೋ ಒಂದು ಏನೋ ಪ್ರೋಮೋ ಬಿಟ್ಟಿದ್ರಂತ, ಅದ್ರಾಗ ಏನೋ ಬ್ಲರ್ ಮಾಡಿ ತೋರಿಸಿದ್ರಂತ, ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತಂದು ಸುದ್ದಿ ಹಾಡ್ಬಿಟ್ಟೈತಿ. ಮತ್ತು ನೋಡಿದ್ರೆ ಏನಾಗೈತಂದ್ರೆ ಅವರು ಮತ್ತು ಅವರು ಇದ್ರಾಗ ಸ್ಟೇಟಸ್ನಾಗ ಹಾಕ್ಕೊಂಡಾರಂತ. ಅಯ್ಯೋ ಇಲ್ಲ, ನಾವು ಬರಂಗಿಲ್ಲ, ನಮ್ಗೆ ನಮ್ದು ಮನೆ ಐತಿ, ನಾವ ನಮಗೆ ಬಾಸ್ ಅಂತಂದು ಒಬ್ಬೊಬ್ರು ಹಾಕ್ಕೊಂಡಾರಂತ, ಒಬ್ಬೊಬ್ರು ರೂಮರ್ ಅಂತ ಹಾಕ್ಕೊಂಡಾರಂತ, ಇವೆಲ್ಲ ಗಾಳಿ ಸುದ್ದಿ ಅಂತಾರಂತ. ಏನನ್ನ ತಿಳಿಯವಲ್ತು ನೋಡವ್ವ, ಹಿಂಗೆ ಮಾಡಕತ್ತಾರ. ಅದ್ರಾಗೂ ನಾವು ಒಂದಿಷ್ಟು ಡಿಕೋಡ್ ಮಾಡಿ ಒಂದಿಷ್ಟು ಕಂಡಿಡ್ದೀನಿ ಯಾರ್ಯಾರಂತಂದು ಅಂದ್ರೆ ಹೇಳ್ತೀನಿ ತಡಿ.
ಹೌದ್ರಿ ಆಂಟಿ, ಹಂಗೆ ಮಾಡಾಕತ್ತಾರ. ಒಬ್ಬೊಬ್ಬರು ತಾವು ಇನ್ಸ್ಟಾದಾಗ ಹಾಕ್ಕೊಳಕತ್ಬಿಟ್ಟಾರಂತೆ, ನಾವು ಬರಂಗಿಲ್ಲ ನಾವು ಬರಂಗಿಲ್ಲ ಅಂತಂದು. ಅದ್ರಾಗ ಇವರು ಭೂಮಿಕಾ ಬಸವರಾಜು ಅವರು ಬರ್ತಾರನ್ನೋರು ಇಲ್ರಿ ನಾವು ಬರಂಗಿಲ್ಲ ಅಂತಂದು ಹಾಕ್ಕೊಂಡಾರಂತ ಅವರು ಸ್ಟೋರಿ ಒಳಗೆ. ಮತ್ತು ನೋಡಿದ್ರೆ ಇವರು ಕಿರಣ್ ರಾಜ್ ಅಂತಂದು ಭಾಳ ಅನ್ನಕತ್ತಿದ್ರು ಎಲ್ಲರೂ, ಅದು ಬ್ಲರ್ ಆಗಿದ್ದ ಫೋಟೋ ಅವ್ರದ ಅಂತ ಅಂದ್ಕೊಂಡಿದ್ರಂತೆ. ಅವರು ಇಲ್ಲ ಇದು ರೂಮರ್ ಐತಿ ಅಂತಂದ ಅಂದ್ರಂತೆ. ಮತ್ತು ನೋಡಿದ್ರೆ ಇವರು ಹರಿಪ್ರಿಯಾ ಕೂಡ ಇಲ್ಲ ನನಗೆ ನಾನಾ ಬಾಸು, ನಾನು ಯಾಕೆ ಬೇರೆಯವ್ರ ಮನೆಗೆ ಹೋಗ್ಬೇಕು ಅಂತಂದು ಅವ್ರು ಹಾಕ್ಕೊಂಡಾರಂತೆ. ಹಿಂಗೆ ನೋಡ್ರಿ, ಇಷ್ಟು ಜನ ಬರೋರು ಇಲ್ಲಂದ್ರೆ ಮತ್ತೆ ಯಾರು ಬರ್ತಾರ್ರೀಪ?
ಹೌದ್ವಾ, ಮತ್ತೆ ನಾನು ಪಕ್ಕಾ ಒಂದು ಕಂಡಿಡ್ಕೊಂಡಿನಿ ಯಾರು ಬರ್ಬೋದಂದ್ರೆ ಆ ಸತ್ಯ ಧಾರಾವಾಹಿ ಇರೋ ಹೀರೋಯಿನ್ ಮಾತ್ರ ಬಂದ ಬರ್ತಾವ ನೋಡು. ಮತ್ತೆ ಯಾಕಂದ್ರೆ ಆಕಿ ಅಂತೂ ಏನೂ ರೆಸ್ಪಾನ್ಸು ಮಾಡವಳ್ಳು ಏನೂ ಇಲ್ಲಂತೆ, ಆ ಹೀರೋಯಿನ್ ಅಂತೂ ಬರ್ತಾ. ಮತ್ತೆ ಅಶ್ವಿತಿ ಶೆಟ್ಟಿ, ಅದ್ವಿತಿ ಶೆಟ್ಟಿ ಅಂತ ಗೊತ್ತೈತೆ ನಿನಗೆ?
ಹಾಂ ಆಂಟಿ, ಗೊತ್ತೈತಲ್ರಿ. ಅವರಿಬ್ರು ಟ್ವಿನ್ಸ್ ಇದ್ರಾಗ ರಾಮಾಚಾರಿ ಇದ್ರಾಗ ಮಾಡಿದ್ರಲ್ರಿಪ್ಪ, ಗೊತ್ತೈತೆ. ಅವ್ರು ಯಾ ಗೊತ್ತಿಲ್ಲಾರ್ದಂಗೆ ಇರ್ತಾರ್ರಿ.
ಹಾಂ, ಅದ್ರಾಗ ಇಬ್ಬರಾಗ ಅಶ್ವಿತಿ ಶೆಟ್ಟಿ ಅಂತಂದು ಅದ ನೋಡು, ಆಕಿ ಒಟ್ಟ ಎದಕ್ಕೂ ರಿಪ್ಲೈ ಮಾಡವಳ್ಳು. ಅದ ಅದ್ವಿತಿ ಶೆಟ್ಟಿ ಇಲ್ಲ ನಾ ಬರಂಗಿಲ್ಲ ಅಂತಂದು ಹಾಕೊಂಡ ಅಂತ ಸ್ಟೋರಿ ಒಳಗೆ. ಆದ್ರೆ ಈಕೆ ಅಶ್ವಿತಿ ಶೆಟ್ಟಿ ಮಾತ್ರ ಏನೂ ಹೇಳವಳು. ಮತ್ತೆ ಇವತ್ತೊಂದು ಸ್ಟೋರಿ ಹಾಕ್ಯಾಳಂತ, ಏನಂದ್ರೆ
ಏನು ಆಂಟಿ ಅದು?
ಏನಂದ್ರವಾ, ಅದು ಆಕಿ ಶೂಟ್ ಟೈಮ್ ಅಂತ ಹಾಕೋಣ ಅಂತ. ಅಂದ್ರೆ ಇವತ್ತು ರಾಜಾರಾಣಿ ಐತಿಲ್ಲ, ಬೆಳಗ್ಗೆ ಶೂಟಿಂಗ್ ಮಾಡ್ತಾರ, ಮತ್ತೆ ಅವ್ರನ್ನ ಕರೆಸ್ತಾರ ನನಗೆ ಡೌಟ್ ಬಂದೈತೆ ನೋಡು, ಆಕಿ ಹೋಗ್ಬೋದು ಗ್ಯಾರಂಟಿ ಅಂತಂದು.
ಏ ಭಾರಿ ಚಾಲಕದಿರಿ ಬಿಡ್ರಿ ಆಂಟಿ, ಎಲ್ಲ ಡಿಕೋಡ್ ಮಾಡಿಬಿಡ್ತೀರಿ ನೀವು.
ಏ ನಾಂದ್ರೆ ಏನು ತಿಳ್ಕೊಂಡಿವೆ, ನಾ ಬಿಗ್boss ಹುಳ ಅದೀನಿ. ಈಗ ನಾಳೆ ನಾಳೆ ಸ್ಟಾರ್ಟ್ ಆಗುತ್ತೆ ನೋಡು, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ.
ಅಪ್ಪ, ಭಾರಿ ಡೈಲಾಗ್ ಹೊಡಿತೀರಿ ಬಿಡ್ರಿ ಆಂಟಿ ನೀವು.
ಹಂಗವೇ ಮತ್ತೆ ಯಾರು ಬರ್ತಾರಂತಂದು ಹೇಳ್ತೀನಿ ನೋಡು. ಇದು ಯಾವುದಪ್ಪ ಅದು ಧಾರಾವಾಹಿ ಬಂದಿತ್ತು ನೋಡು ಕಲರ್ಸ್ ಕನ್ನಡದಾಗ, ಬೃಂದಾವನ. ಅದ್ರಾಗ ಒಬ್ಬಾಕಿ ಹೀರೋಯಿನ್ ಇದ್ಲು ನೋಡು, ಆ ಹುಡುಗಿ ಅಂತೂ ಬರ್ತಾ ಅನ್ನೋದು ಭಾಳ ಸ್ವಲ್ಪ ಕನ್ಫರ್ಮ್ ಐತೆ ನೋಡವ. ಅಕ್ಕಿ ಬರ್ತಾ ಅಂತ ನೋಡು.
ಓ, ಹೌದನ್ರಿ ಆಂಟಿ. ಮತ್ತು ಇವರು ವರುಣ ವರ್ಷ ಅನ್ನಕತ್ತಿದ್ರಲ್ರಿ, ಏನು ಮಾಡ್ತಾರ್ರಿ ಅವರು?
ಏ, ಅವ್ರು ಬರಂಗಿಲ್ಲ. ಆ ವರುಣ್ ಅಂತೂ ಏನೂ ಹಾಕ್ಕೊಂಡಿಲ್ಲ ಸ್ಟೋರಿ ಒಳಗೆ. ಈಕಿ ವರ್ಷ ಹಾಕ್ಕೊಂಡಳ್ವೆ. ಏನಂದ್ರೆ, ಇಲ್ಲ ನಾ ಬರಂಗಿಲ್ಲ, ಸುಮ್ಮನೆ ಇದು ರೂಮರ್ ಅಂತ ಕೇಳಿ. ಯಾಕಂದ್ರೆ ಬಿಗ್ ಬಾಸಿಗೆ ಹೋಗೋರು ಏನೂ ರಿಯಾಕ್ಟ್ ಮಾಡಂಗಿಲ್ಲ. ಅವರು ರಿಯಾಕ್ಟ್ ಮಾಡ್ಯಾರಂದ್ರೆ ಅವ್ರು ಬಿಗ್ ಬಾಸಿಗೆ ಹೋಗಲ್ಲ ಅಂತ ಅರ್ಥ. ಇದ್ರಾಗ ತಿಳ್ಕೊಂಬಿಡು ನೀನು ಅಷ್ಟ.
ಓ, ಹಂಗನ್ರಿ ಆಂಟಿ?
ಹಾಂ ಬೇ, ಹಂಗ ಅದು. ಈಗ ಬಿಗ್ ಬಾಸಿಗೆ ಹೋಗೋವಾಗ ಒಂದಿಷ್ಟು ರೂಲ್ಸ್ ಇರ್ತಾವೆ. ಅವರು ಏನೂ ರಿಯಾಕ್ಟ್ ಮಾಡಂಗಿಲ್ಲ, ಹೋಗ್ತೀವಿ ಅನ್ನೋದು ಹೇಳಲ್ಲ, ಹೋಗಲ್ಲ ಅನ್ನೋದು ಹೇಳಲ್ಲ. ಈಗ ಹೋಗ್ತೀವಿ ಹೋಗಲ್ಲ ಅಂತಂದು ಏನಾರ ಹೇಳ್ತಿರ್ತಾರಲ್ಲ, ಅವ್ರು ಮಾತ್ರ ಹೋಗೋದೇ ಇಲ್ಲ ಅಂತ ಅರ್ಥ.
ಹಾಂ, ಈಗ ಗೊತ್ತಾಯ್ತು ನೋಡ್ರಿ ಆಂಟಿ. ಹಂಗಂದ್ರೆ ಇವ್ರು ಯಾರೂ ಹೋಗಲ್ಲ, ಅದು ಇಲ್ಲ ಅಂತಂದು ಮಾಡ್ತಾರಲ್ಲ, ಅವ್ರು ಹೋಗಂಗಿಲ್ಲ. ನಾ ಸುಮ್ಮನೆ ಎಲ್ಲಿ ನಮ್ಮ ದಾರಿ ತಪ್ಸಕ್ಕೆ ಹೇಳ್ತಾರಂತ ಅನ್ಕೊಂಡಿನಿ ನೋಡ್ರಿ ಇಷ್ಟು ದಿನ.
ಹ್ಞೂ.
ಮತ್ತೆ ಯಾರು ಹೋಗ್ಬೋದು ಆಂಟಿ?
ಮತ್ತೆ ಯಾರಂದ್ರ ಇಷ್ಟ ನನಗೆ ಕನ್ಫರ್ಮ್ ಅನ್ಸಕತ್ತೈತಿ. ಮತ್ತೆ ಯಾರು ಅನ್ನೋದು ಅಷ್ಟು ಗೊತ್ತಿಲ್ಲ. ಈಗ ನ್ಯೂಸ್ ಚಾನಲಿಂದ ಒಂದಿಷ್ಟು ಗುಣ ಅಂತ ಅನ್ನಕತ್ತಾರವ, ಏನು ಅನ್ನೋದು ಗೊತ್ತಾಗವಲ್ತು. ಅವರು ಹೋದ್ರೆ ಹೋಗ್ಬೋದು ಅಂತಂದು, ಪ್ರೇಮ ಅಂತೂ ಬರ್ಬೋದು ಅಂದ್ರೆ ಮತ್ತು ಸೀನಿಯರ್ ಆ್ಯಕ್ಟರ್ ಒಬ್ಬರು ಬೇಕು ಅಂತಂದು ಪ್ರೇಮ ಅನ್ನಕತ್ತಾರ. ಅವರು ಏನು ರಿಯಾಕ್ಟ್ ಮಾಡಿಲ್ಲ. ಅವ್ರು ಹೋದ್ರು ಹೋಗ್ಬೋದು ನೋಡವ.
ಹಾಂ, ಹೌದನ್ರಿ ಆಂಟಿ. ಅಂದ್ರೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ತರ್ಬೇಕ್ರಿ ಆಂಟಿ. ಈಗ ಹಿಂಗೆ ಕಿರಣ್ ರಾಜ್ ಅವ್ರು ಬರ್ತಾರಂತಂದು ನಾವು ಭಾಳ ಇದು ಪಟ್ಟಿದ್ವಿ. ಬರಲ್ಲ ಅಂದ್ಕೂಡಲೇ ಒಂಥರ ಬೇಜಾರಾಗ್ಬಿಡ್ತು ನೋಡ್ರಿ ನನಗೆ. ಸ್ವಲ್ಪ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ಸ್ ಇದ್ರೆ ನೋಡೋಕ್ಕೂ ಮಜಾ ಬರ್ತೈತೆ ರೀ ಅದು ಬಿಗ್ ಬಾಸ್.
ಹೌದೌದು, ಬೇಜಾರಾಗಬೇಡ. ಅದು ನೋಡ್ತಾ ನೋಡ್ತಾ ಇಂಟ್ರೆಸ್ಟಿಂಗ್ ಆಗೇ ಹೋಗುತ್ತೆ. ಈಗ ಹೋದ್ ಸತಿ ನೋಡು ಹೆಂಗಿದ್ದಿದ್ದು, ಹೆಂಗೆ TRP ಹೆಚ್ಚಾಗಿ ಇದಾಯ್ತದೆ. ಹಾಂ, ಹಂಗೆ ಈಗೂ ಅದು ಫಸ್ಟಿಗೆ ಹಂಗೆ ಅನ್ಸುತ್ತೆ, ಆಮೇಲೆ ನೋಡು ಭಾರಿ ಹೈಪ್ ಕ್ರಿಯೇಟ್ ಮಾಡುತ್ತೆ. ಈಗೇನ ಸ್ವರ್ಗ ನರಕ ಅಂತಂದು ಎರಡು ಕಾನ್ಸೆಪ್ಟ್ ಅಂದ್ರೆ ಅಂತೆ, ಅದನ್ನ ಮತ್ತು ನಾವಾ ಆಯ್ಕೆ ಮಾಡಿ ಕಳಿಸ್ಬೇಕಂತ ನೋಡು ಅವ್ರನ್ನ.
ಹೌದನ್ರಿ? ಹಂಗೈತನ್ರಿ ಈ ಸರಿ?
ಹಾಂ, ಅದ್ರಾಗೇನ ನಾ ಈಗ ರಾಜಾರಾಣಿ ನೋಡಿ ಇವತ್ತು ಇವತ್ತು ನೋಡು, ಒಂದು ನಾಲ್ಕು ಜನ ಗೊತ್ತಾಗ್ತಾರ. ಅವ್ರನ್ನೇನ ವೋಟಿಂಗ್ ಮುಖಾಂತರ ಆಡಿಯನ್ಸೇ ಇದು ಮಾಡಿ ಕಳಿಸ್ಬೇಕಂತ, ಸ್ವರ್ಗಕ್ಕೆ ಯಾರು ಹೋಗ್ಬೇಕು, ನರಕಕ್ಕೆ ಯಾರು ಹೋಗ್ಬೇಕಂತ. ಇದೇನು ಗಿಮಿಕ್ಕೋ ಏನು ರಿಯಲ್ ಆಗಿ ಕೊಡ್ತಾರಂತನೂ ನನಗೆ ಗೊತ್ತಿಲ್ಲ. ಈಗ ಗೊತ್ತಿದ್ದಿದ್ದು ಮಾಹಿತಿ ಎಷ್ಟು ಹೇಳೀನಿ ನೋಡಿ ನಾನು ಹಿಂಗೆ. ಮತ್ತೆ ಮತ್ತೆ ಯಾರು ಬರ್ಬೋದು ಅನ್ನೋದು ಅಷ್ಟೇನು ಈಗ ಇದು ಸುಳಿವು ಬಿಟ್ಟು ಕೊಡವಲ್ರು ಅವರು. ಯಾಕಂದ್ರೆ ಈಗ ಒಬ್ಬೊಬ್ರು ಅವ್ರು ಬರ್ತಾರ ಅಂತಂದು ಕನ್ಫರ್ಮ್ ಆಗಿ ಹೇಳ್ದವ್ರು ಕೂಡ ಇಲ್ಲ ಇಲ್ಲ ಅನ್ನಕತ್ಬಿಟ್ಟಾರೆ. ಅದಕ್ಕೆ ಈಗ ಭಾಳ ಕನ್ಫ್ಯೂಸಿಂಗ್ ಐತಿ ಮತ್ತು ಭಾಳ ಇದೇ ಐತಿ ಬಿಡಿ. ಈ ಸತಿ ಕ್ಯೂರಿಯಾಸಿಟಿ ಹುಡ್ಸೈತೆ ಬಿಡು ಬಿಗ್ ಬಾಸ್.
ಹೌದು ಹೌದ್ರಿ ಆಂಟಿ, ಪಕ್ಕಾ ಇವತ್ತು ನೋಡೇ ನೋಡ್ತೀನಿ ರೀ ನಾನು. ನೀವು ನೋಡ್ತೀರಲ್ಲ ಆಂಟಿ ಇವತ್ತು?
ಹ್ಞೂ, ನಾನು ನೋಡ್ತೀನಿ. ನೋಡು, ನೋಡಿ ಎಂಜಾಯ್ ಮಾಡು.
ಹ್ಞೂ ರೀ ಆಂಟಿ, ನಾನು ನೋಡ್ತೀನಿ. ಆಯ್ತು ತಗೋರಿ ಆಂಟಿ, ನಾನು ಸ್ವಲ್ಪ ಕೆಲಸ ಐತಿ ಮನ್ಯಾಗ, ಹೋಗಿ ಬರ್ತೀನಂತೆ. ನಿಮ್ಮದು ಸ್ವಲ್ಪ ಸುಸದ್ ಮುಗಿಸಿ ಒಳಗೆ ಹೋಗಿ ರೆಸ್ಟ್ ಮಾಡಿರಿ ಸ್ವಲ್ಪ.
ಹ್ಞೂನವ, ಆಯ್ತು. ಏನಿಲ್ಲ, ಇದಿಷ್ಟು ಮುಗಿಸಿ ಹೋಗಿ ರೆಸ್ಟ್ ಮಾಡ್ತೀನಿ. ಆಡಿಯನ್ಸ್, ನೀವು ಕೂಡ ಬಿಗ್ ಬಾಸ್ ನೋಡಿ, ಹಾಗೆ ನನ್ನ ಚಾನಲ್ ಕೂಡ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching, friends.
Aunty, ನಾನು ಹೋಗಿ ಬರ್ತೀನಿ ರೀ.
ಆಯಿತು, ಹೋಬಾ, ಹುಷಾರು ಹೋಬಾ.